ನಾಳೆ ಜಾತಿ ಗಣತಿ ಸಮೀಕ್ಷೆಗೆ ಡೆಡ್ಲೈನ್, ಸರ್ವೆ ಕಾರ್ಯ ಮಾತ್ರ ಇನ್ನೂ ಅಪೂರ್ಣ. ಒಬಿಸಿ ಆಯೋಗದಿಂದ ಅವಧಿ ವಿಸ್ತರಣೆಗೆ ಬೇಡಿಕೆ.
ಕಾಂಗ್ರೆಸ್ ಬಿಜೆಪಿ ನಡುವೆ ಸರ್ವೆ ಪಾಲಿಟಿಕ್ಸ್. ಪ್ರತ್ಯೇಕ ಧರ್ಮ ವಿಚಾರ ತೆಗೆದ ಬಿಜೆಪಿಗೆ ಟಾಂಗ್. ಜಾತಿ ಒಡೆಯುವ ಆರೋಪಕ್ಕೆ ಪುಷ್ಟಿ ಎಂದು ಆಕ್ರೋಶ.
ರಾಜ್ಯದಲ್ಲೂ ಕಾಫ್ ಸಿರಪ್ ಕರಿನೆರಳು, ಎಲ್ಲೆಡೆ ಅಲರ್ಟ್. ಕಾಫ್ ಸಿರಪ್ಗಳ ಮಾದರಿ ಸಂಗ್ರಹಿಸಿ ತಪಾಸಣೆ, ಆರೋಗ್ಯ ಇಲಾಖೆಯಿಂದ ಮಾರ್ಗಸೂಚಿಗೆ ತಯಾರಿ.
ಮರ್ಯಾದೆ ಕೊಡಲಿಲ್ಲ ಅಂತ ಹೆಂಡತಿ ಕೊಲೆಗೈದ ಪತಿ, ತವರು ಮನೆಯಲ್ಲಿ ಮಚ್ಚಿನಿಂದ ಹೊಡೆದು ವಿಕೃತಿ. ಯಾದಗಿರಿ ಡೋಣಿಗೇರಾದಲ್ಲಿ ಪಾಪಿ ಪತಿ ಅಟ್ಟಹಾಸ.
ವಿಜೃಂಭಣೆಯಿಂದ ಜರುಗಿದ ಚಾಮುಂಡೇಶ್ವರಿ ರಥೋತ್ಸವ, ರಾಜವಂಶಸ್ಥೆ ಪ್ರಮೋದಾದೇವಿ ಯದುವೀರವರಿಂದ ಚಾಲನೆ. ಐತಿಹಾಸಿಕ ರಥೋತ್ಸವದಲ್ಲಿ ಮಿಂದೆದ್ದ ಭಕ್ತಿ.